ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
Kiram Nagaraj ಪ್ರಾಧ್ಯಾಪಕರು, ಬರಹಗಾರರು, ವಿಮರ್ಶಕರು. ಕಾವ್ಯ ಮಂಡಲ ಸಂಶೋಧನಾ ಕೇಂದ್ರವನ್ನ ಶುರು ಮಾಡಿದ್ರು. ವಿದ್ಯಾರ್ಥಿಗಳಲ್ಲಿ ಭಾಷೆಗೆ ಒಂದು ಬೆರಗು, ಕಲೆ ಸಾಹಿತ್ಯದ ಬಗ್ಗೆ ಅಭಿರುಚಿಯನ್ನು ಬೆಳೆಸಿದವರು. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಸಾಹಿತ್ಯ ಅಕಾಡೆಮಿಗಳಲ್ಲಿ ಕಾರ್ಯನಿರ್ವಹಿಸಿದವರು. ಕಾವ್ಯದ ಕಡುಮೋಹಿ ಕಿರಂ ಅಂತ ಸಹೃದಯರು ಹೇಳ್ತಾ ಇದ್ರು. ಕೇಳೋಣ ಕಿರಂ ನಾಗರಾಜ್ ಅವರ ಧ್ವನಿ.
ಸಾಹಿತ್ಯದ ತತ್ವಗಳಿಗೂ ಅಥವಾ ವಿಮರ್ಶಾ ಚಿಂತನೆ ವಿಮರ್ಶಾ ವಿಚಾರಗಳಿಗೂ ಬಹಳ ನೇರವಾಗಿ ಬದ್ಧನಾಗಿ ಶ್ರೇಷ್ಠ ಕೃತಿಯನ್ನು ರಚಿಸ್ತಾನೆ ಅಂತ ಹೇಳಲು ಬರುವಂತಿಲ್ಲ. ನಮ್ಮಲ್ಲೇ ಬಹಳ ಒಳ್ಳೆಯ ಉದಾಹರಣೆಯನ್ನು ತಗೊಳ್ಬೇಕಾದ್ರೆ ಕುವೆಂಪು ಮತ್ತು ಬೇಂದ್ರೆ ಅವರು ಅವರು ನಮ್ಮ ಇಡೀ ವಿಮರ್ಶಾ ಪ್ರಸ್ಥಾನವನ್ನ ಅಥವಾ ಸಾಹಿತ್ಯ ತತ್ವದ ಪ್ರಸ್ಥಾನವನ್ನೇ ಒಂದು ರೀತಿಯಲ್ಲಿ ಪುನರಾವಲೋಕನ ಮಾಡಿ ಒಂದು ಹೊಸ ವಿಮರ್ಶಾ ತತ್ವವನ್ನ, ಒಂದು ಹೊಸ ವಿಮರ್ಶಾ ಚಿಂತನೆಯನ್ನೇ ರೂಪಿಸ್ಬಿಟ್ರು. ಅದರಿಂದ ವಿಮರ್ಶೆಯ ತತ್ವವನ್ನು ಚೆನ್ನಾಗಿ ಬಲ್ಲವನಾಗಿದ್ದು ಅವನು ಅದರ ಮೂಲಕನೇ ಶ್ರೇಷ್ಠ ಕೃತಿಯನ್ನು ರಚಿಸ್ತಾನೆ ಅಥವಾ ಮಹತ್ವದ ಕೃತಿಯನ್ನು ರಚಿಸ್ತಾನೆ ಅಂತ ಹೇಳಲು ಬರುವಂತಿಲ್ಲ. ಅಥವಾ ಅಂತಹ ವಿಮರ್ಶಾ ಚಿಂತನೆಗಳ ತಿಳುವಳಿಕೆಯನ್ನೇ ಹೆಚ್ಚು ಇಲ್ಲದೇ ಇದ್ದಂತ ಅವನು ಕೂಡ ಶ್ರೇಷ್ಠ ಕೃತಿಯನ್ನು ರಚಿಸೋದಕ್ಕೆ ಸಾಧ್ಯ ಇದೆ. ಅದರಿಂದ ಎಷ್ಟೋ ಬಾರಿ ತುಂಬಾ ಚೆನ್ನಾದ ವಿಮರ್ಶಾ ಚಿಂತನೆಯನ್ನು ತೆಗೆದುಕೊಂಡಂತ ನಮ್ಮ ಅನೇಕ ಲೇಖಕರಿದ್ದಾರೆ. ಆದರೆ ಅವರ ಕೃತಿ ಅಂತಹ ಒಂದು ಮಹತ್ವದ ಅರ್ಥಪೂರ್ಣವಾಗಿರ್ತಕ್ಕಂತಹ ನಿರ್ಮಿತಿ ಆಗಿರೋಲ್ಲ. ಅದರಿಂದ ಸಾಹಿತ್ಯ ತತ್ವದ ಗ್ರಹಿಕೆಗೂ ಸಾಹಿತ್ಯದ ಸೃಷ್ಟಿಗೂ ಬಹಳ ನೇರವಾಗಿರ್ತಕ್ಕಂಥ ಒಂದು ಸಂಬಂಧ ಇದೆ ಅಂತ ಹೇಳಕ್ ಬರಲ್ಲ. ಅಷ್ಟೇ ಅಲ್ಲದೆ ವಿಮ ಒಬ್ಬ ಲೇಖಕನು ಕೂಡ ಮೂಲತಃ ಒಬ್ಬ ವಿಮರ್ಶಕನೇ. ಯಾಕಂದ್ರೆ ವಿಮರ್ಶನ ಪ್ರಜ್ಞೆ ಅಂತನ್ನುವುದು ಅವನ ಸೃಜನಶೀಲತೆಯಲ್ಲಿಯೇ ಅಂತರ್ಗತವಾಗಿರುತ್ತೆ. ಅದರಿಂದ ವ್ಯುತ್ಪತ್ತಿಯ ಒಂದು ಭಾಗವಾಗಿ ಅವನು ಸಾಹಿತ್ಯದ ತತ್ವ, ಮೀಮಾಂಸೆಯ ವಿಚಾರಗಳು, ವಿಮರ್ಶೆಯ ವಿಚಾರಗಳನ್ನು ತಿಳ್ಕೊಂಡಿರ್ತಾನೆ. ಆದರೆ ಸೃಜನಶೀಲತೆಯ ಕ್ರಿಯೆ ಇವುಗಳನ್ನೆಲ್ಲವನ್ನು ಕೂಡ ಮೀರಿ ಬೇರೆಯದೇ ಆಗಿರುತ್ತೆ. ಅಷ್ಟೇ ಅಲ್ಲದೆ ಆ ಲಕ್ಷ್ಯ ಲಕ್ಷಣಗಳ ನೆಲೆಗಳಿಂದ ಆಚೆಗೆ ಹೊಸ ವಿಮರ್ಶನ ತತ್ವಗಳು ಕೂಡ ನಿರ್ಮಾಣಗೊಳ್ತಕ್ಕಂಥದ್ದನ್ನು ನಾವು ಅನೇಕ ಕೃತಿಗಳಿಂದ ನೋಡೋಕ್ ಸಾಧ್ಯ ಇದೆ. ನೆನಪು ಮಾಡ್ಕೊಳ್ಬೋದು. ಅದನ್ನ ಬಹಳ ಕೆಲವರು ಎಲ್ಲರೂ ಕೂಡ ಅದನ್ನು ಒಂದು ಚಾಲೆಂಜ್ ಅನ್ನೋ ರೀತಿಯಲ್ಲಿ ಕುವೆಂಪು ಅವರ ಪದ್ಯವನ್ನು ವಿವರಿಸ್ತಾರೆ. ನೀನು ಏರಬಲ್ಲೆಯ ಅಂತನ್ನೋ ರೀತಿ ಒಳಗಡೆ ನೀನು ಏರು ಅನ್ನುವಂತಹ ಒಂದು ನಿರ್ದೇಶನ ಇದ್ದ ಹಾಗೆ ತೋರ್ತಾ ಇದೆ. ಅದರಿಂದ ಅಲ್ಲಿ ಒಂದು ರೀತಿ ಸೃಜನಶೀಲ ಲೇಖಕ ಮತ್ತು ಓದುಗ ಇವರಿಬ್ಬರ ಸಂಬಂಧ.
ವಾಗಬೇಕು ಮತ್ತು ಅದಷ್ಟು ವಿಮರ್ಶಾತ್ಮಕವಾಗಬೇಕು ಎನ್ನುವ ಒಂದು ನೋಟವನ್ನು ಆ ಕವಿತೆ ಒಳಗೊಂಡ ಹಾಗೆ ತೋರ್ತಾ ಇದೆ. ಈ ರೀತಿ ಕುವೆಂಪು ಅವರ ಈ ಕವಿತೆಯ ಜೊತೆಗೆ ಕನ್ನಡದ ಅನೇಕ ಲೇಖಕರು ವಿಮರ್ಶಕರನ್ನು ಕುರಿತು ಬೇರೆ ಬೇರೆ ಮಟ್ಟಗಳಲ್ಲಿ ವಿಚಾರ ವಿಶ್ಲೇಷಣೆಗಳನ್ನು ಮಾಡಿದ್ದಾರೆ. ತತ್ವ ವಿಚಾರದ ಚರ್ಚೆ ವ್ಯಾಪಕವಾಗಿಬಿಟ್ಟಿದೆ. ಅದು ಸಂಸ್ಕೃತಿಯ ತತ್ವ ಪ್ರಧಾನವಾದಂತಹ ಚರ್ಚೆ. ಇವಾಗ ನಮ್ಮ ಸಾಮಾಜಿಕ ಚಿಂತನೆಗಳ ಚರ್ಚೆ, ಅಥವಾ ಮನಃಶಾಸ್ತ್ರೀಯವಾದಂತಹ ನೆಲೆಗಳ ಚರ್ಚೆ, ಅಥವಾ ರಾಜಕೀಯ ಸಿದ್ಧಾಂತಗಳ ಚರ್ಚೆ, ಈ ರೀತಿಯಾದಂತಹ ಒಂದು ರೀತಿ ಸಂಸ್ಕೃತಿಯ ಸಿದ್ಧಾಂತಗಳ ಚರ್ಚೆ ನಡೀತಾ ಇದೆ ಹೊರತು ಆ ಸಂಸ್ಕೃತಿ ಸಂಸ್ಕೃತಿಯ ಸಿದ್ಧಾಂತದ ಚರ್ಚೆಗೆ ಸಾಹಿತ್ಯವನ್ನು ಕೇಂದ್ರಗೊಳಿಸ್ಕೊಳ್ಳದೆ ಇರತಕ್ಕಂತಹ ಒಂದು ವಿಚಾರ ಪ್ರಧಾನವಾಗಿಬಿಟ್ಟಿದೆ. ಅಂದ್ರೆ ನಿಮಗೆ ಗೊತ್ತಿದ್ದಂಗೆ ಥಿಯರಿಟಿಕಲ್ ಡಿಸ್ಕಷನ್ ಅದು ಬಹಳ ಪ್ರಧಾನ ಆಗಿದೆ. ಆ ಥಿಯರಿಟಿಕಲ್ ಡಿಸ್ಕಷನ್ ಮುಖ್ಯ ಅಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಇಷ್ಟೆಲ್ಲ ರೀತಿಯಾದಂತಹ ತಾತ್ವಿಕ ಚರ್ಚೆಗೆ ಸಾಹಿತ್ಯ ಸೃಷ್ಟಿ ತುಂಬಾ ಗಂಭೀರವಾದಂತಹ ಕೊಡುಗೆಗಳನ್ನು ಕೊಡುತ್ತೆ. ಅದು ಕೇವಲ ಸಾಹಿತ್ಯದ ಒಂದು ಬೇರೆ ಆಗಿರ್ತಕ್ಕಂಥ ಶಿಸ್ತು ಅಂತ ತಿಳಿಯದೆ ಈ ಎಲ್ಲ ಚಿಂತನೆಗೆ ಮೂಲ ದ್ರವ್ಯವನ್ನು ಈ ಸಾಹಿತ್ಯದಿಂದ ನಾವು ಸ್ವೀಕರಿಸಬೇಕಾಗಿದೆ. ಕುವೆಂಪು ಅವರ ಕಾದಂಬರಿಗಳಿಂದ, ಕಾರಂತರ ಕಾದಂಬರಿಗಳಿಂದ, ಅಥವಾ ಲಂಕೇಶರ ನಾಟಕಗಳಿಂದ, ತೇಜಸ್ವಿಯವರ ಕೃತಿಗಳಿಂದ, ಕಂಬಾರರ ಕವಿತೆಗಳಿಂದ ನಿರಂತರ ನಿರಂತರವಾಗಿ ಹೊಸ ಚಿಂತನೆ, ಸಾಮಾಜಿಕ ಚಿಂತನೆಗಳು, ಹೊಸ ಒಟ್ಟಾರೆ ಹೇಳೋದಾದ್ರೆ ಸಾಂಸ್ಕೃತಿಕ ಚಿಂತನೆ ಉತ್ಪನ್ನವಾಗ್ತಾ ಇದೆ. ಈ ಉತ್ಪನ್ನ ಇನ್ನಿತರ ಜ್ಞಾನ ಶಾಖೆಗಳಿಗೆ ಏಕೆ ಬೇಕಿಲ್ಲ ಅಂತ ಒಂದು ಅನುಮಾನ ನಮ್ಗೆಲ್ಲರಿಗೂ ಕಾಡ್ತಾ ಇದೆ. ಹೀಗಾಗಿ ಇವತ್ತು ನಡೀತಾ ಇರ್ತಕ್ಕಂಥ ಸಾಹಿತ್ಯ ವಿಮರ್ಶೆ ಒಂದು ರೀತಿ ತಾತ್ವಿಕವಾದಂಥ ಗ್ರಹಿಕೆಯ ಕಡೆಗೆ ಒತ್ತು ಬಿದ್ದಿದೆ ಹೊರತು ಕೃತಿಯನ್ನ ಪ್ರಧಾನವಾಗಿ ಮಾಡಿಕೊಂಡು ಆ ಕೃತಿಯನ್ನು ವಿಶ್ಲೇಷಣೆ ಮಾಡತಕ್ಕಂತಹ ವಿಮರ್ಶಕರ ಸಂಖ್ಯೆ ಕಡಿಮೆ ಆಗ್ತಾ ಇದೆ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಆ.